Sanjevani.
ದ್ರಾವಿಡ ಚಳುವಳಿ ವಿಚಾರ ಸಂಕಿರಣ. ಗಾಂಧಿ ಭವನದಲ್ಲಿ ಹಿರಿಯ ಪತ್ರಕರ್ತ ಆರ್ ಜೈ ಕುಮಾರ್ ಅವರ ನೆನಪಿನಲ್ಲಿ ದ್ರಾವಿಡ್ ಚಳವಳಿ ಮತ್ತು ವಿಚಾರ ಸಂಕಿರಣದಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಭಾವಚಿತ್ರಕ್ಕೆ ಪುಷ್ಪವನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಬಿ. ಕೆ ಶಿವರಾಂ, ಸಂಗೀತ ನಿರ್ದೇಶಕ ಹಂಸಲೇಖ, ಎಸ್ಎಸ್ಆರ್ ಆರಾಧ್ಯ, ಪತ್ರಕರ್ತ ಡಾ. ಲೀಲಾ ಸಂಪಿಗೆ ಉಪಸ್ಥಿತರಿದ್ದರು.
ಭಾಗವಹಿಸುವ ಮುಂಚೆ ನನ್ನ ಪಾತ್ರ ಏನು ಅಂತ ನಾನು ಕೇಳಿದೆ ಡಾಕ್ಟರ್ ಲೀಲಾ ಸಂಪಿಗೆ ಅವರ. ನೀವು ಜಯಕುಮಾರ್ ಅವ್ರ ಬಗ್ಗೆ ಮಾತಾಡಬೇಕು, ಬಾಕಿಯವರು ದ್ರಾವಿಡ ಚಳುವಳಿ ಮತ್ತು ವರ್ತಮಾನದ ಬಗ್ಗೆ ಮಾತಾಡ್ತಾರೆ ಅಂತ. ಈಗ ನಾನು ಬೇಗ ಸಿಕ್ಕಿರೋದ್ರಿಂದ ನಾನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ದ್ರಾವಿಡ ಚಳುವಳಿ ಏನು ಅಂತ ಒಂದೆರಡು ಮಾತಲ್ಲಿ ಹೇಳ್ತೀನಿ ನಾನು. ನನಗೆ ಮೊದಲು ಅನಿಸಿದ್ದು ಬಹುಶಃ ಪ್ರೊಫೆಸರ್ ಕಾರ್ಲೋಸ್ ಅವರು ಹೇಳೋದು, ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಬ್ರಿಟಿಷಲ್ಲಿ ಒಬ್ಬ ನಿರೀಶ್ವರವಾದಿ ಇದ್ದರು ಅಂತ. ಸರ್, ನಾವು ಎಂಟನೇ ಶತಮಾನದಲ್ಲೇ ಇದನ್ನ ಕಂಡಿದ್ದೀವಿ. ಅಮುಗೆ ಅಕ್ಕಯ್ಯ ಅಂತೇಳಿ ವಚನಗಾರ್ತಿ, ನಿರಕ್ಷರ ಕುಕ್ಷಿ, ಅಕ್ಷರವನ್ನ ಕಲಿದಂತ ಶ್ರೇಷ್ಠ ತಾಯಿ. ಆಕೆ ಒಂದು ವಚನ ಬರೀತಾರೆ, ಅರಿವಿದ್ದೊಡೆ ಅರಿವಿದ್ದೊಡೆ ಗುರುವಿನ ಹಂಗೇಕೆ, ಅರಿವಿದ್ದೊಡೆ ಪ್ರಸಾದದ ಹಂಗೇಕೆ, ಅರಿವಿದ್ದೊಡೆ ಪಾದೋದಕ ಹಂಗೇಕೆ ಅಂತ. ಎಂಟನೇ ಶತಮಾನದ ಮಾತು ಇದು, ದ್ರಾವಿಡ ಚಳುವಳಿಯ ಮೂಲ. ಆನಂತರ ನಾವು ಆಲೋಚನೆಗಳು, ಈ ದಾಸ ಸಾಹಿತ್ಯ, ಶರಣ ಸಾಹಿತ್ಯ ಇದನ್ನೆಲ್ಲ ಕಾಣುವಾಗ ನಾವು ಕಂಡಿದ್ದು ದ್ರಾವಿಡ ಮತ್ತೆ ಆರ್ಯರ ನಡುವಿನ ಸಂಘರ್ಷ. ಆ ಸಂಘರ್ಷದಲ್ಲಿ ಮೊದಲು ನಮ್ಗೆ ಅನುಭವ ಆಗಿದ್ದು, ನಮ್ಮ ಪೈಕಿಯ ಜನ ಸಾಹಿತ್ಯವನ್ನು ಕೊಡಲು ಪ್ರಾರಂಭ ಮಾಡಿದಾಗ ಆಗ್ತಾರೆ. ಮಧ್ವಾಚಾರ್ಯರು ಅಲ್ಲುಡ್ತಾರೆ, ಕನಕದಾಸರು ಇಲ್ಲಿ ಹುಡ್ತಾರೆ, ರಾಮಾನುಜಾಚಾರ್ಯರು ಅಲ್ಲುಡ್ತಾರೆ, ಇಲ್ಲಿ ನಮಗೆ ಕಬೀರ್ದಾಸರು. ನಾವು ದಾಸರಾಗಿ ಬದುಕಬೇಕು ಅನ್ನೋ ಮನೋಸ್ಥಿತಿ ಈ ಮನುಸ್ಮೃತಿಯಲ್ಲಿ ತುಂಬಿ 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 ನಮ್ಮನ್ನ ಆ ಮಟ್ಟಕ್ಕೆ ತುಳಿದು ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ದಾಸ ಮತ್ತೆ ಆಚಾರ್ಯರ ನಡುವೆ ನಾವು ಧಾರ್ಮಿಕವಾಗಿ ಅಥವಾ ದೈವ ಭಕ್ತರಾಗಿ, ದೇವರನ್ನು ನಂಬುವವರಾಗಿ ನಮಗೆಲ್ಲ ತಲೆ ತುಂಬಿದ್ದು ದಶಾವತಾರ. ದಶಾವತಾರದ ಚಿತ್ರಣವನ್ನು ನಮ್ಮ ತಲೆ ತುಂಬಿದ್ರು. ಅದರೊಳಗೆ ಸೈನ್ಸನ್ನ ಈಗ ತೋರಿಸ್ತಾ ಇದ್ದಾರೆ. ವರಹ ಇದೆ, ಮತ್ಸ್ಯ ಇದೆ, ಕೂರ್ಮ ಇದೆ, ನರಸಿಂಹ ಇದೆ. ಯಾಕೆ ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದ್ವಿ. ಸಾಣೆಹಳ್ಳಿ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು. ಸಾಣೆಹಳ್ಳಿ ಸ್ವಾಮೀಜಿನ ಯಾರೋ ಒಂದು ಮಾತು ಹೇಳಿದ್ರು, ಗಣಪತಿ ಒಂದು ಕಾಲ್ಪನಿಕ ದೇವತೆ ಅಂದಾಗ ಎಲ್ಲರೂ ಮುಗಿಬಿದ್ಬಿಟ್ರು ಅವ್ರ ಮೇಲೆ. ಖಂಡಿತ ಗಣಪತಿ ಒಂದು ಕಾಲ್ಪನಿಕ ದೇವತೆ ನನ್ನ ಪ್ರಕಾರ. ಆಗ ನಮ್ಮ ತಲೆ ತುಂಬಿದ್ದು ದಶಾವತಾರ. ದಶಾವತಾರವನ್ನ ತುಂಬಿದಾಗ ಹತ್ತು ಅವತಾರಗಳಲ್ಲಿ ಒಬ್ಬ ದ್ರಾವಿಡ ಶಕ್ತಿ, ನೀವು ಹೇಳಿದ್ರಿ ದ್ರಾವಿಡ ಚಳುವಳಿ ಅಂದ್ರೆ ಸಮಾನತೆಯ ಚಳುವಳಿ. ಆ ದ್ರಾವಿಡ ಶಕ್ತಿ ಅಲ್ಲಿದ್ದಿದ್ದು ಬುದ್ಧ. ಬುದ್ಧನನ್ನ ಮೀರಿ ಇವರು ದಶಾವತಾರವನ್ನ ರೂಪಿಸ್ಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ನಮ್ಮನ್ನ ಬಿಟ್ಟು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ದಶಾವತಾರದಲ್ಲಿ ಸ್ಪಷ್ಟವಾಗಿದೆ.
ನಾನು ದೇವರ ಹೆಸರಿನಲ್ಲಿ ಪ್ರತಿಜ್ಞೆ ತಗೊಳ್ಳೋದಿಲ್ಲ ಅಂತ ಆರು ಸಾರಿ ಅವನನ್ನು ಹೊರಗಡೆ ಓಡಿಸಿದ್ರು. ಇಲ್ಲ, ದೇವರ ಹೆಸರಲ್ಲೇ ನೀನು ಮಾಡಬೇಕು, ಇಲ್ಲ ಅದರಲ್ಲಿ ನನಗೆ ನಂಬಿಕೆ ಇಲ್ಲ ಅಂತ. ಸೊ ಅವನು ಅವನ ಪರವಾಗಿ ಮೆಡ್ರಾಸ್ ಮರೀನಾ ಬೀಚಲ್ಲಿ ಸಾವಿರದ ಎಂಟುನೂರ ಅರವತ್ತರಲ್ಲಿ ಒಂದು ಮೆರವಣಿಗೆ ಹೋಗುತ್ತೆ. ಆವತ್ತಿಂದ ಅಲ್ಲಿ ನಿರೀಶ್ವರವಾದ ಎನ್ನುವುದರ ಬಗ್ಗೆ ಎಲ್ಲರೂ ಆಲೋಚನೆ ಮಾಡ್ತಾ ಇದ್ದಾರೆ. ಇದು ಒಂದು ಕಾಲ. ಕಲ್ಕಟ್ಟ ಹೋಗೋಣ. ಮೂರು ಜಾಗಗಳಲ್ಲಿ ತಮ್ಮ ಇಂಡಿಯಾದಲ್ಲಿ ಕಲ್ಕಟ್ಟ, ಮೆಡ್ರಾಸ್, ಬಾಂಬೆ ಸಾವಿರದ ಎಂಟುನೂರ ಐವತ್ತಾರಲ್ಲಿ ಮೂರು ವಿಶ್ವವಿದ್ಯಾಲಯಗಳು ಸ್ಟಾರ್ಟ್ ಆಗುತ್ತೆ. ಬ್ರಿಟಿಷರು ಅದನ್ನು ಪ್ರಾರಂಭಿಸ್ತಾರೆ. ಆದರೆ ಕಲ್ಕಟ್ಟ ತುಂಬ ಫೇಮಸ್ ಆದ ಒಂದು ಜಾಗ. ಅಲ್ಲಿ ಭಾರತ ಸ್ವಾತಂತ್ರ್ಯ ಚ ಚಳವಳಿಯ ವಿಷಯಗಳೆಲ್ಲ ಅಲ್ಲಿ ಇದಾಗುತ್ತೆ. ಆದರೆ ಮೆಡ್ರಾಸಲ್ಲಿ ನಿರೀಶ್ವರವಾದ ಅದೇ ಮುಖ್ಯವಾದ ಒಂದು ವಿಷಯ. ಅದರ ಅಡಿಪಾಯದಲ್ಲಿ ಆಲೋಚನೆಗಳು, ಸಾಮಾಜಿಕ ಆಲೋಚನೆಗಳು ಬರಬೇಕು ಎನ್ನುವ ಒಂದು ಇದು ಬರುತ್ತೆ. ಅದು ಆದ ಮೇಲೆ ಒಂದು ನಲವತ್ತು ವರ್ಷಗಳ ಆಮೇ ಆದಮೇಲೆ ಪೆರಿಯಾರ್ ಹುಟ್ಟುತ್ತಾರೆ. ಪೆರಿಯಾರಿಗೆ ಅವರ ಇದೆಲ್ಲ ನಡೆದಿರೋದು ಬಾ ಈ ಲಂಡನ್ನಲ್ಲಿ ಒಬ್ಬ ವ್ಯಕ್ತಿ ನಿರೀಶ್ವರವಾದವನ್ನು ಹೇಳಿರುವ ವಿಷಯಗಳು ಯಾವುದು ಗೊತ್ತಿರಲಿಲ್ಲ. ಅವರು ನಲವತ್ತನೇ ವಯಸ್ಸಿನಲ್ಲಿ ಪೆರಿಯಾರ್ ಕಾಂಗ್ರೆಸ್ ಅನ್ನು ಬಿಟ್ಟು ಹೊರಗಡೆ ಬರ್ತಾರೆ. ಬೆಂಗಳೂರಲ್ಲೇ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಗಾಂಧಿಯನ್ನು ಮೀಟ್ ಆಗ್ತಾರೆ. ಯಾರು? ಪೆರಿಯಾರ್ ಬಂದು ಕೇಳ್ತಾರೆ, ಆ, ಮನುಸ್ಮೃತಿಯಲ್ಲಿ ಇರುವ ಆ, ಸ- ಶ್ರೇಣಿಗಳು, ಆ, ವರ್ ಇದೆಲ್ಲ ಇದೆ ಅಲ್ಲ, ವರ್ಣ, ಅದನ್ನು ನೀವು ನಂಬ್ತೀರಾ? ಅದನ್ನು ನಾನು ಫಾಲೋ, ನಿಮ್ಮನ್ನು ಫಾಲೋ ಮಾಡುವ ನಾನು ಫಾಲೋ ಮಾಡಬೇಕಾ ಅಂತ ಒಂದು ಎರಡು ದಿವಸ ವಾದ ನಡೆಯುತ್ತೆ. ಗಾಂಧಿ ಹೇಳ್ತಾರೆ ಅದೇ ಇಂಪಾರ್ಟೆಂಟ್ ಅಂತ. ಪೆರಿಯಾರ್ ಹೇಳ್ತಾರೆ, ಹಂಗಾದ್ರೆ ನಿಮ್ಮ ಜೊತೆಗೆ ನಾನು ಇರಲ್ಲ, ನಾನು ಹೊರಡ್ತೀನಿ ಅಂತ. ಆಮೇಲೆ ಯಾವಾಗಲೂ ಪೆರಿಯಾರ್ ಗಾಂಧಿಯನ್ನು ಮೀಟ್ ಆಗಲೇ ಇಲ್ಲ. ಆಮೇಲೆ ಅವರು ಅಂಬೇಡ್ಕರ್ ಹತ್ರ ಹೋಗ್ತಾರೆ ಪೆರಿಯಾರ್. ಆಮೇಲೆ ಅವರಿಬ್ಬರಿಗೂ ತುಂಬಾ ವಿಷಯಗಳಲ್ಲಿ ಆ, ಹೊಂದಾಣಿಕೆ ಇದೆ, ಆಲೋಚನೆ ಕ್ರಮ ಎಲ್ಲ ಡಿಸ್ಕಸ್ ಮಾಡ್ತಾರೆ. ಬುದ್ಧಿಸಮ್ಗೆ ಹೋಗುವಾಗ ಪೆರಿಯ ಆ, ಅಂಬೇಡ್ಕರ್ ಇವರನ್ನು ಕರೀತಾರೆ, ನೀವು ಸ್ವಲ್ಪ ಜನ ಕರ್ಕೊಂಬನ್ನಿ, ನೀವು ಬುದ್ಧಿಸಮ್ಗೆ ಬನ್ನಿ ಅಂತ. ಅವ್ರು ಹೇಳ್ತಾರೆ, ಇಲ್ಲ, ಹಿಂದೂ ಧರ್ಮದಲ್ಲಿ ಇದ್ದರೆ ಮಾತ್ರ ಅದನ್ನು ವಿಮರ್ಶನೆ ವಿಮರ್ಶೆ ಮಾಡುವ ಹಕ್ಕು ನನಗಿದೆ. ಸೊ ಹಂಗಾದ್ರೆ ನಾನು ಇದರಲ್ಲೇ ಇದ್ದು ಕೊನೆಯವರೆಗೆ ನಿರೀಶ್ವರವಾದಿಯಾಗಿಯೇ ಜನರಿಗೆ.